ಕ್ಯಾನಲ್ ನೋಡ್ರಿ, ಯಾ ನಮೂನೆ ಅದ ಇಲ್ಲಿ ಕ್ಯಾನಲ್ದ ಪರಿಸ್ಥಿತಿ ನೋಡ್ರಿ. ಇದು ದೋರ್ನಹಳ್ಳಿ ಗ್ರಾಮದಲ್ಲಿ ಆಗಿರೋ ದೋರ್ನಹಳ್ಳಿ ಕ್ಯಾನಲ್ಗಳು ನೋಡ್ರಿ ಇದೆಲ್ಲ.
ನೀರು ಬಿಟ್ಟು ಹದಿನಾಲ್ಕನೇ ತಾರೀಕು ಅಂದಾರ. ಹೊಲದಲ್ಲಿ ನೋಡಿದ್ರಿ ಒಂದು ಎಪ್ಪತ್ತೆಂಬತ್ತು ಆಳು ಬಂದೀವಿ ಶೇಂಗಾ ಕಿತ್ತಕ. ನೀರು ಮುಟ್ಟಿಲ್ಲ ನಮ್ಗೆ. ಮತ್ತು ಅದ್ರ ಯಾರು ಹೊಣೆ? ಇದ್ರ ಮೇಲೆ ಯಾರು ಅಧ್ಯಕ್ಷ? ಆತನ ಕಿತ್ತಾಕ್ಬೇಕು. ನೀರೇ ಬಂದಿಲ್ಲ, ಇದಕ್ಕೆ ಏನು ಮಾಡ್ಬೇಕಪ್ಪ ಸರ್? ಮುಂದೆ ಏನು ನಮ್ಮ ರೈತರ ಗತಿ ಏನಿದೆ? ಅಲ್ಲಿ ಮಾಲಿದ್ರ ಏರ್ಸಾವಲ್ರಿ, ಮುಂದಿನ ಗತಿ ಏನು ಮಾಡ್ಬೇಕ್ರಿ ಸರ? ಇದು ಯಾರು ಕೇಳೋರು ಹೇಳೋರು ಯಾರಲ್ಲ ರೀ ಇದಕ್ಕೆ?
ಹೊಲ್ಸು ಹೆಂಗದ ಇದು? ಹೊಲ್ಸು ಕ್ಲೀನ್
ಹೌದ್ರಿ, ಮತ್ತು ಹೊಲಸ್ರ ನೀರೇ ಬರೋವಲ್ರಿ. ಇಲ್ಲಿ ಅಟ್ಟ ಬಿದ್ದಾವ, ಮುಳ್ಳು ಬಿದ್ದಾವ, ಏನು ಇದಕ್ಕೆ ಪರಿಹಾರನಿಲ್ಲ ಏನಿಲ್ಲ. ಅದಕ್ಕೆ ಏನು ಮಾಡ್ಬೇಕ್ರಿ? ಅಲ್ಲಿ ಆಳು ಬಂದು ನೋಡಿ ಬರ್ರಿ ಮತ್ತೆ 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 ಆಳು ತಂದ್ವಿ.
ಇದು ಯಾವ ದಾರನಹಳ್ಳಿ ಬರ್ತದ?
ಹ್ಞೂ ಹಾಂ, ದ್ವಾರನಹಳ್ಳಿ ರೀ, ದೋರ್ನಹಳ್ಳಿ ನೋಡ್ರಿ ನಮ್ಮದು.
ಹ್ಞೂ ಇನ್ನು ಒಟ್ಟು ಇವತ್ತರ ನೀರು ಬಂದಿಲ್ಲ.
ಏನು ನೀರೇ ಬಂದಿಲ್ಲ ರೀ ಸರ್.
ಈ ಶೇಂಗಾವೆಲ್ಲ ಒಣಗೋಗ್ಯಾವ ಏನು?
ಕಲಾಸ ಆಗ್ಯಾವ್ರಿ, ಏನಿಲ್ಲ ಅದ್ರಾಗ.
ಹ್ಞೂ ಈಗಂದ್ರೆ ಅದಕ್ಕೆಲ್ಲ ಯಾರು ಅವರೇ ಕಟ್ಟಿ ಕೊಡ್ಬೇಕು ದಂಡ, ನಮಗೇನು ಮಾಡೋಕ್ಕಾಗಲ್ಲ.
ಬಿತ್ತಿದ ಬೀಜ ಆಗವಲ್ಲ ಅಲ್ಲಿ ಅಷ್ಟು ಮಂದಿ ಆಳು. ಹಾಂ, ಮತ್ತೆ ಕಟ್ಟಿ ಮತ್ತೆ.
ಬೀಜದ್ದು ಪಾಜದ್ದೆಲ್ಲ ರೊಕ್ಕ ಈ ಕೆ ಬಿ ಜನದಲ್ಲ ಯಾರಲ್ಲ ಅವರೇ ಹೊಣೆಗಾರ ಇವಾಗ, ಹೌದಲ್ಲ?
ಹಾಂ ಮತ್ತೆ ಹಾಂ ಹಾಂ ರೀ ಹಾಂ ಒಣಗಾರ ಹಾಂ ಅವ್ರಿ.
ಹ್ಞೂ ಈಗ ಸಾಲಕ್ಕೆ ನಾಳೆ ಹೊಣೆಗಾರ ರೈತ ಒಟ್ಟು ಬರಲ್ಲ, ಏ ಕೇಳಲ್ಲ.
ಏನಿಲ್ಲ, ಇಷ್ಟೇ ನೋಡ್ರಿ, ಇಷ್ಟೇ ಇದ್ರಾಗ ಬರ್ಬೇಕು ನೀರು. ಯಾರು ಕೇಳಾರ ಎಲ್ಲ ರೀ, ಏನು ಬಿದ್ದರೆ ಕೇಳೋದಲ್ಲ, ಏನಿಲ್ಲ ಅಂತ ಅಲ್ಲಾಗ ಸ್ವಚ್ಛ ಮಾಡೋದಿಲ್ಲ ರೀ ಇಲ್ಲಿ.
ಹ್ಞೂ ಐದು ದಿನ ಆದ್ರೆ ಇನ್ನು ಇವಾಗ ಸಣ್ಣ ಹೊಂಟವಾಗ
ಹಾಂ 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 ಬಂದವ್ರಿ ಬಂದ ಇನ್ನ ಸಂಜೆ ತನಕ ನೀರು ಬರ್ತಾವ, ಇನ್ನು ನಾಳೆ ಮುಟ್ತಾವ್ರಿ ನೀರೇನ.
ಸಣ್ಣ ಊರು ಊರು ಆಯ್ತು, ಇನ್ನು ಎರಡು ದಿನ ಮತ್ತೆ ಬಂದಾಗ್ಬಿಡ್ತಾವ.
ಹಾಂ ಬಂದಾತವ್ರಿ. ಮತ್ತು ನಮ್ಗೆ ಶೇಂಗದ ಗತಿ ಏನು, ಸಜ್ಜಿ ಹೊಲ ಏನು ರೀ?
ಹ್ಞೂ
ನಾವು ರೈತರು ಏನು ಮಾಡಮ್?
ಈಗ ಅಂದ್ರೆ ಇನ್ನು ಇವತ್ತವರೆಗಾದರೂ ನೀರು ತಲುಪಿಲ್ಲ ಅವರಿಗೆ. ಈ ಬೋರಕ ಕಂಪನಿಗಳು ಮತ್ತು ಇಲ್ಲಿ ಕೆ ಬಿ ಜನರಲ್ ಅಧಿಕಾರಿಗಳು ಏನಂದ್ರೆ ಬೇಜವಾಬ್ದಾರಿಯಿಂದ ಇವರು ರೈತರ ಕೆಲಸಗಳನ್ನು ಮಾಡ್ತಾ ಇಲ್ಲ. ಇಂಥ ಅಧಿಕಾರಿಗಳನ್ನ ಫಸ್ಟು ಸಡನ್ನಾಗಿ ಅವರಿಗೆ ಅಮಾನತುಗೊಳಿಸಿ, ಅಂದರೆ ಮುಂದೆಲ್ಲ ಬರ ಅಂತ ಅಧಿಕಾರಿಗಳಿಗೆ ಎಚ್ಚರಗೊಳ್ತಾರೆ. ಈ ನಾಲ್ಕು ದಿನ ಆದ್ರೂ ಇನ್ನೂ ನೀರು ಬಂದಿಲ್ಲ ಅಂತಂದ್ರೆ ಇಂಥ ವ್ಯವಸ್ಥೆಯಲ್ಲಿ ಭಾಳ ದೊಡ್ಡ ಅನ್ಯಾಯ ಇದು. ರೈತರಿಗೆ ಬೆನ್ನು ಬೆನ್ನು ಎಲುಬುವನ್ನು ಮುರಿತಕ್ಕಂಥ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ತಕ್ಷಣ ಅಮಾನತು ಮಾಡಬೇಕೆಂದು ನಾನು ಹೇಳುತ್ತೇನೆ.